Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಇವಾಗ ನಾವು ಊರಿಗೆ ಬಂದಾಯಿತು, ನಮ್ಮಪ್ಪ ಮನೆಗೆ ಬಂದಾಯಿತು. ಇವಾಗ ಅಷ್ಟೇ ಬಂದ್ವಿ. ಟೈಮ್ ಬಂದು ಇವಾಗ ಆರು ಗಂಟೆ ಆಗಿದೆ. ಇವಾಗ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಟಿ ವಿ ನೋಡ್ಕೊಂಡು ಕುತ್ಕೊಂಡಿದ್ದೀನಿ. ಇವತ್ತು ಗೌರಿ ಹಬ್ಬ ಅಲ್ವಾ, ಬಂದಿದ್ದೆ ಸಾಯಂಕಾಲ. ಇವತ್ತೇನು ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡಿ ಆರಾಮಾಗಿ ಟಿ ವಿ ನೋಡ್ಕೊಂಡು ಕುತ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಟಿ ವಿಗೆ ಕರೆನ್ಸಿ ಹಾಕ್ಸಿಲ್ಲ, ಸೀರಿಯಲ್ಗಳೆಲ್ಲ ನಾನು ಫೋನಲ್ಲೇ ನೋಡ್ತೀನಿ. ಎಷ್ಟೊಂದು ದಿವಸ ಆದಮೇಲೆ, ಹತ್ರ ಹತ್ರ ಒಂದು ವರ್ಷನೇ ಆಯಿತು ಟಿ ವಿ ನೋಡಿ. ಇವಾಗ ಟಿ ವಿ ನೋಡ್ಕೊಂಡು ಕೂತಿದ್ದೀನಿ. ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಕಣ್ಣೆಲ್ಲ ನೋವು ಬರ್ತಾಯಿತ್ತು. ತುಂಬ ದಿವಸ ಆಗೋಯ್ತಲ್ಲ ಟಿ ವಿ ನೋಡಿ, ಮೊಬೈಲಲ್ಲೇ ಸೀರಿಯಲೆಲ್ಲ ನೋಡ್ತಾ ಇದ್ದೆ, ಅದಕ್ಕೆ ಕಣ್ಣೆಲ್ಲ ನೋವು ಬರ್ತಾಯಿತ್ತು, ನೋಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗೂ ಸ್ಪೆಕ್ಸ್ ಹಾಕ್ಕೊಂಡು ನೋಡ್ತಾ ಇದ್ದೆ, ಆದರೂ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು. ಆಮೇಲೆ ನಿದ್ದೆ ಬರ್ತಾಯಿತ್ತು. ನೈಟು ಬಂದು ಊಟ ಮಾಡಿ ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ರೆಸ್ಟ್ ಮಾಡಿದ್ದಷ್ಟೇ. ಆಮೇಲೆ ನೆಕ್ಸ್ಟು ಬೆಳಿಗ್ಗೆ ಗಣೇಶ ಹಬ್ಬ ಅಲ್ವಾ, ಅದಕ್ಕೆ ಇಲ್ಲಿ ರಂಗೋಲಿ ಬಿಡಿಸ್ತಾಯಿದ್ರು. ಸರಿ, ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಬನ್ನಿ ಹೇಗಿತ್ತು ರಂಗೋಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಫುಲ್ಲು ರಂಗೋಲಿ ತೋರಿಸ್ತೀನಿ ನಾನು, ಲಾಸ್ಟ್ ತನಕ ಹೇಗೆ ಬಂತು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ನೋಡ್ಕೊಂಡು ನೋಡ್ಕೊಂಡು ಬನ್ನಿ. ಯಾವ ರೀತಿ ಇಲ್ಲಿ ಗಣೇಶನ ಬಿಡಿಸ್ತಾ ಇದ್ದಾರೆ. ಇಲ್ಲಿ ಬೆಳಿಗ್ಗೆ ಆದರೆ ಗಣೇಶ ಹಬ್ಬ ಅಲ್ವಾ, ಅದಕ್ಕೆ ರಂಗೋಲಿನೂ ಕೂಡ ಗಣೇಶ ಅದೇ ಬಿಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಡಿಸ್ತಾ ಇದ್ರು. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಪೂರ್ತಿ ಗಣೇಶನ ಲಾಸ್ಟ್ ತನಕ ವಿಡಿಯೋ ಮಾಡಿ ತೋರಿಸ್ತೀನಿ. ಹೇಗಿತ್ತಂತ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನೀವೆಲ್ಲ ಯಾವ ರೀತಿ ಗಣೇಶ ಹಬ್ಬ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಸೊ ನಿಮಗೆ ಲೇಟಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾವು ಊರಲ್ಲಿದ್ವಲ್ಲ, ಅಲ್ಲಿ ನೆಟ್ವರ್ಕೇ ಸಿಗೋದಿಲ್ಲ. ಬರೀ ನಾನು ವಿಡಿಯೋ ಮಾಡ್ಕೊಂಡು ಬಂದೆ ಅಷ್ಟೇ, ಅಲ್ಲಿ ನೆಟ್ವರ್ಕು ಸಿಗ್ತಾ ಇರಲಿಲ್ಲ, ಮತ್ತು ಯಾವ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೆ ಬರೀ ವಿಡಿಯೋ ಮಾಡಿಕೊಂಡು ಬೆಂಗಳೂರಿಗೆ ಬಂದ ಮೇಲೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನೊಂದು ಮೂರು ನಾಲ್ಕು ದಿವಸ ವಿಡಿಯೋನೇ ಹಾಕಿಲ್ಲ. ಹಾಕೋಕ್ಕೆ ಆಗ್ತಾ ಇರಲಿಲ್ಲ, ನೆಟ್ಟು ಒಂದು ಸ್ವಲ್ಪನೂ ಬರ್ತಾನೆ ಇರಲಿಲ್ಲ ಅಲ್ಲಿ.
ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ರೀಲ್ಸ್ ಮಾತ್ರ ಮಾಡ್ತಾಯಿದ್ದೆ. ಅದನ್ನು ಕೂಡ ಅಪ್ಲೋಡ್ ಮಾಡಬೇಕು ಅಂದರೆ ಒಂದು ರೀಲ್ ಅಪ್ಲೋಡ್ ಆಗಬೇಕು ಅಂದರೆ ಒಂದು ಗಂಟೆ ಎರಡು ಗಂಟೆ ವೆಯ್ಟ್ ಮಾಡಿ ನೆಕ್ಸ್ಟ್ ರೀಲ್ಸ್ ಮಾಡಬೇಕಾಗಿತ್ತು. ಆ ರೀತಿ ಆಗಿಬಿಡ್ತು. ತುಂಬಾ ನೆಟ್ವರ್ಕ್ ಇರಲಿಲ್ಲ ಅಲ್ಲಿ, ಅದಕ್ಕೆ ನಾನು ಯಾವುದೂ ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ. ನಾನು ಬೆಂಗಳೂರಿಗೆ ಹಬ್ಬ ಮುಗಿಸ್ಕೊಂಡು ಬಂದಮೇಲೆ ಆಮೇಲೆ ಒಂದೊಂದೇ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೊಬೇಡಿ, ನನ್ನ ವಿಡಿಯೋಗೆ ಹೀಗೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇವಾಗ ಈ ರೀತಿ ಫಸ್ಟು ಎಲ್ಲ ವೈಟ್ ರಂಗೋಲಿ ಪುಡಿನಲ್ಲಿ ಫಸ್ಟ್ ಎಲ್ಲ ಡ್ರಾಯಿಂಗ್ ಮಾಡಿಕೊಂಡು ಆಮೇಲೆ ಕಲರ್ ಮಾಡ್ತಾರೆ. ನೋಡ್ಕೊಂಡು ಬನ್ನಿ ಹೇಗೆ ಬಂತಂತ. ಚೆನ್ನಾಗಿತ್ತು.
ನನಗೆ ಬರಲೇಬಾರ್ದಾಯ್ತು ಇವಾಗ.
ಯಾಕೆ?
ಮತ್ತು ಕ್ಲೋಸ್ ಆತವ, ತಿರ್ಗಾ ಬರೀಬೇಕು.
ಅದಕ್ಕೇನೆ ಫಸ್ಟ್ ಕಲರ್ ಹಾಕ್ಬಿಟ್ಟು ಅದ್ರ ಮೇಲೆ ಚಿತ್ರ ಬಿಡಿಸ್ಬೇಕು.
ಮೊದಲು ಕಲರ್ ಹಾಕಬೇಕು. ಅದು ವೈಟಿಗೆ ಬರಲಿಲ್ಲ ನಾನು.
ನೋಡು, ಅದ್ರ ಮ್ಯಾಲೆಲ್ಲ ಹಾಕ್ರಿ.
ಕಣ್ಣಿಗೆ ರೆಡ್ ಹಾಕ್ಬಿಡೋಣ ನಾನು.
ಹ್ಞೂ,
ಹ್ಞೂ, ಹಾಕ್ಬಿಡು. ವೈಟ್ ಹಾಕಿಲ್ಲ ಅಂದ್ರೆ ವೈಟ್ ವೈಟ್ ನೋಡು ಎಷ್ಟು ಚೆನ್ನಾಗೈತೆ. ತನ್ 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 ತನ್.
ಎಷ್ಟು ಚೆನ್ನಾಗಿತ್ತು ಕಲರ್.
ಅದೇ ಚೆನ್ನಾಗಿ ಕಾಣಿಸ್ತಾ ಇರೋದು ಇವಾಗ.
ಹ್ಞೂ,
ಮೇರಿ ಪಾಪ ಮೇರಿ ಪಾಪ ನಿಗನ್
ಕಿವಿದೆ ಮ್ಯಾಚ್ ಆಗಲಿಲ್ಲ.
ಅದಕ್ಕೆ ಹಿಂಗೆ ಗೆರೆ ಬರ್ತಾವಲ್ಲ,
ಅಂಕಲ್.
ಹ್ಞೂ,
ಅದು ಎದ್ದು ಕಾಣೋ ಕಲರ್ ಹಾಕೊಂಡು ಸುಮ್ಮನೆ ಯಾವ್ದನ ಗೆರೆ ಗೆರೆ.
ಮೇರಿ ಪಾಪ ನಿಗನ್. ಆ ಪಿಂಕ್ ಕಲರ್ ತರ ಅದಕ್ಕೆ ಹಾಕ್ತಿಯಲ್ಲ. ಹಾ,
ಹಾಂ,
ಗೊತ್ತಾಯ್ತಲ್ಲ ಪಿಂಕ್ ಕಲರು. ಇದೇನಕ್ಕ ಪಿಂಕ್ ಕಲರು?
ಅದು ಪರ್ಪಲ್ ಕಲರ್.
ಪರ್ಪಲ್ ಇದು. ಪಿಂಕ್ ಕಲರ್ ಎಷ್ಟೋಯ್ತಲ್ಲ ಇದೆಲ್ಲ.
ರೆಡ್ ಕೂಡ ಇಲ್ಲಿ ಸಿರಿ.
ರೆಡ್ ಕ ರೆಡ್ ಕೊಡು.
ರೆಡ್ಡಾ?
ಅದಲ್ಲ, ಅಲ್ಲೈತೆ ನೋಡು, ಇಲ್ಲಿ ಇಲ್ಲಿ ಸೈಕಲ್ ಕಾಲ್ ಹತ್ರ.
ಎಲ್ಲಿ ಇದಾ?
ಅದೆಲ್ಲ ಪ್ಯಾಕೆಟು. ಇಲ್ಲಿ ಈ ಕಡೆ ಪ್ಯಾಕೆಟು.
ಇದಾ?
ಹ್ಞೂ, ಅದೇ.
ಏ, ಇದರ್ಶನ ಕುಂಕುಮ
ಏಯ್ ಕೊಡೋಗು, ಆ ಬಟ್ಲೆತ್ಕೊ, ಬಟ್ಲು ಕೊಡು.
ಯಾವ ಬಟ್ಲು ಇದಾ? ಹುಡ್ಕೊಯ್ಯಮ್ಮ.
ಸಾಕು, ಎಷ್ಟು ಎಷ್ಟು ಗಣೇಶ ಇನ್ನೂ ದೊಡ್ಡದು ಬರಬೇಕಾಯ್ತಾ?
ಸಾಕು, ದೊಡ್ಡದಾದ್ರೆ ತುಳ್ದಾಡ್ತಾರೆ.
ಹ್ಞೂ
ಅತ್ತ ಇತ್ತ ಬ್ಯಾರೆ ರಂಗೋಲಿ ಬಿಡ್ರಿ.
ಹ್ಞೂ ಬಿಡ್ತೀನಿ. ದೀಪ ದೀಪ ತರ.
ದೀಪ ಥರ ಬಿಡೋಣ, ಏನಾಗ್ತದೆ ಇದೆಲ್ಲ.
ಹನ್ನೊಂದು ಹನ್ನೊಂದು ಹತ್ತು ಗಂಟೆ ಯಾಕೆ?
ಇದಕ್ಕೆ ರೆಡ್ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಲ್ವ? ಗೆರೆ ಗೆರೆ ಸಖತ್ತ ಕಾಣಿಸ್ತದೆ ಇಲ್ಲಿಂದ.
ಹ್ಞೂ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಕ್ಯಾಮ್ರಾದಾಗ.
ಎಲ್ಲ.
ಹ್ಞೂ
ಹ್ಞೂ, ಉಲ್ಟಾ
ಇದನ್ನ
ಸರಿಯಪ್ಪ. ಕ್ಯಾಮ್ರಾ ಉಲ್ಟಾ ಇಡ್ತಿದ್ದೀರೇನು?
ಹ್ಞೂ ಹ್ಞೂ ನಾನು ಇಲ್ಲಿಂದ ತೆಗಿತಾ ಇದ್ದೀನಲ್ಲ.
ಅದೇ ಉಲ್ಟಾ ಹಿಡ್ದಿದ್ರೆ ಸೀದಾ ಬರ್ತದ ಅದ್ರಾಗೆ. ಹಾಂ,
ಇಲ್ಲ, ಸೀದಾ ಬರಲ್ಲ, ಹಂಗೆ ಉಲ್ಟಾನೇ ಬರ್ತದೆ.
ಉಲ್ಟಾನೇ ಬರ್ತದ.
ನೀವು ಅಲ್ಲಿಂದ ತೆಗೀರಿ ಸುಮ್ಮನೆ, ಆ ಕಡೆಯಿಂದ.
ತೆಗಿ ಬರ್ರಿ, ನೆಲ ಆರೈತೆ, ನೆಲ ಆರೈತೆ, ಬರ್ರಿ ತಕ್ಕೊಳಣ.
ಸಕ್ಕರೆ ಆಗ್ತದೆ ಅಂತ ನಾನು.
ಅಲ್ಲಿ ಹಸಿ ಕಾಣತಾವ. ಇಲ್ಲಿಕಿನ್ನ ಏನೋ ನಾವು ಬರ್ಬೋದೇನೋ,
ಹ್ಞೂ,
ಅಳ್ಕೊಳ್ ಮೇಲೆ ನಿಂತ್ಕೊಂಡ್ ತೆಗೀರಿ.
ಏನಾರ ಬರೀಬೋದೇನೋ.
ಚೆನ್ನಾಗಿ ಕಾಣಿಸ್ತೈತಿ
ಅರ್ಶಿನ ಕಲರ್ ಕೊಡ್ತೀನಿ, ಅರ್ಶಿನ ಕಲರ್ ಬತ್ತಿ ಕಾಣ್ ಸೆಂಟ್ರಲ್ಲಿ.
ತಡಿ ಕೊಡ್ತೀನಿ, ಅಕ್ಕ ತೆಗಿಲಿ.
ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಎಲ್ಲಮ್ಮ
ಹ್ಞೂ, ಚೆನ್ನಾಗಿ ಕಾಣಿಸ್ತೈತೆ.
ಈಗ ನಂಗೆ ಕಾಣ್ತದೆ.
ನಿನ್ನಷ್ಟದ್ದು ಆಗಬೇಕು ಕಾಣೋಕ್ಕೆ.
ತಡಿ, ಬತ್ತಿ ಕೊಡ್ತೀನಿ.
ತಡಮ್ಮ, ಎಲ್ಲೋ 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 ಎಲ್ಲೋ.
ಬಿಡು, ಬೇಡ, ಕೆಂಪು ಬಿಟ್ಬಿಟ್ಟು ಬಿಡು.
ಸುಮ್ಮನೆ ಇರೋ, ಯಾ ದಬಾಕ್ಬಿಟ್ಟು ಮೇಲೆ, ಆಮೇಲೆ ಎಲ್ಲ ಹೋಗ್ತದ ಆಮೇಲೆ.
ವೈಟ್ ಕಲರ್ ತಗೊಂಡು ಹತ್ತೈತೆ ಬಿಸ್ಲೇ ನಮ್ಮಮ್ಮ. ಆಮೇಲೆ ಗುಲಾಬಿ ಹೂವಿನ ಆ
ಏನೇನು ಬಿಡಿಸ್ತೀಯ ನೀನು? ಹತ್ತೈತೆ. ಏನು ಬೇಡ
ಬಿಸ್ತೀನ ಬಿಸ್ಲಾ?
ಬೇಡ,
ಅಲ್ಲ, ಅಲ್ಲಿ ತುಳಸಿ ಅಂಗಡಿ ಇರ್ತಾವ.
ಚಲೋ.
ಹ್ಞೂ,
ನಾನು ತುಳಸಿ ಅಂಗಡಿ ಇರ್ತಾವ, ಗುಲಾಬಿ ಹೂವು ಬಿಸ್ತೀನಿ.
ಇದಕ್ಕೇನ ಡಿಸೈನ್ ಬೇಡವಾ?
ಅದಕ್ಕೆ ರಂಗೋಲಿ ಥರ ಮಾಡ್ರಿ,
ಅಮ್ಮ ಅಮ್ಮ ಅಮ್ಮ, ಇಲ್ಲಿಡು. ಇವೆರಡು ತಗೊಂಡು ಹತ್ತೈತೆ ಬಿಸ್ತೀನಿ ಅದಕ್ಕೆ.
ಈ ಥರ ಹಿಂಗೆ ವೈಟ್ ರಂಗೋಲಿ ಥರ ಕೆಂಪುದ್ರಲ್ಲಿ
ಇತ್ತ ಇತ್ತ ಬಿಸ್ತೀನಿ ಇದು. ಅಮ್ಮ ಬಿಸ್ಲೇನಮ್ಮ?
ಬಾಕ್ಸ್ ಹಾಕು ಅಂತಾನ, ಗೆರೆ ಗೆರೆ ಹಾಕು ಅಂತಾನ.
ಅಮ್ಮ ಅಮ್ಮ ಬಿಸ್ಲೇನಮ್ಮ ಇಲ್ಲಿ?
ಹಿಂಗೆ ಹಿಂಗೆ ವಿ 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 ಬರ್ತದಲ್ಲ.
ಆ ಇಲ್ಲೊಂದು ಬಿಸ್ಲ ಗುಲಾಬಿ ಹೂವ,
ಬ್ಯಾಡ ಅನಿಸ್ತದ ನನಗೆ ಯಾಕೋ.
ಇಲ್ಲ ಬಿಟ್ಬಿಡ್ರಿ, ಬೇಡ.
ಇಲ್ಲೊಂದು ಗುಲಾಬಿ ಹೂವ ಬಿಡಿಸ್ಲೇನಮ್ಮ?
ಹಾಂ,
ಹೆಂಗೆ ಗೊತ್ತಾ, ಈ ಥರ ಹಿಂಗೆ ಹಿಂಗೆ ಬರ್ತದಲ್ಲ.
ಅಮ್ಮ ಅಮ್ಮ ಅಮ್ಮ,
ಹಿಂಗೆ ಹಿಂಗೆ ಹಾಕ್ಬೇಕು ಹಿಂಗೆ.
ಹಾಂ, ಅಲ್ಲ ಅಲ್ಲ,
ಹಿಂಗೆ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ.
ಹಂಗಲ್ಲ, ಹಿಂಗೆ ತಿರ್ಗಾ ಹಿಂಗೋಗಿ ಈ ಥರ.
ಅಮ್ಮ
ಅಷ್ಟು ದೊಡ್ಡದಾಗ
ಹ್ಞೂ, ಫಸ್ಟ್ ನೋಡಿ ಹಂಗೆ ಅದು ಚಿಕ್ಕದಾಯ್ತು, ಇಲ್ಲಿ ತನಕನೂ ಬರಬೇಕು.
ಅಮ್ಮ ಇದು ಎರಡು ಅತ್ತ ಇತ್ತ ಬಿಡಿಸ್ತೀನಮ್ಮ ಇದ್ರಕ್ಕೆ. ಹೂ ಅಮ್ಮ
ಅಲ್ಲ, ಅಷ್ಟೇ ಸಾಕು ಅಂತ ನಾನು.
ಹ್ಞೂ,
ಕಲರ್ ಕಾಣಿಸಲ್ಲ.
ಅಮ್ಮ
ಹ್ಞೂ, ಆ ಹತ್ರ ಬಿಡಿಸಿ ಗುಲ ಈ ತುಳಸಿ ಹಾಳು ಮಾಡಿದ್ರೆ ಹೊಡಿತೀನಿ ನಾನು.
ನೋಡು,
ಅಲ್ಗೋಗಿ ಅಲ್ಲಿ ಬಿಡ್ಸು, ಅಲ್ಲಿ.
ಇಲ್ಲಿ ಬಿಡಿಸ್ತೀನಿ, ಇಲ್ಲಿ ಹಂಗೆ ಅದು ಕಲರ್ ಹಾಕ್ತೀನಿ
ಹಾಂ, ಅಲ್ಲಿ ಬಿಡಿಸು. ಹ್ಞೂ, ಹಾಂ, ಕಲರ್ ಹಾಕ್ಬೇಡ,
ಹಾಕ್ತೀನಿ
ಅದು ಕಲರ್ ಹಂಗೆ ಹಾಕ್ತೀಯ, ಇಷ್ಟೇ ಇಷ್ಟ ಐತೆ.
ಹಿಂಗ ಹಾಕ್ತೀನಿ.
ಸಾಕಲ್ವಾ?
ಹ್ಞೂ
ಸಾಕು.
ಚೆನ್ನಾಗಿ ಬಂತಲ್ವಾ ಅಕ್ಕ?
ಹ್ಞೂ, ಚೆನ್ನಾಯ್ತು.
ಅಮ್ಮ ಇದು ನಿಪ್ಪುಟಲ್ಲಿ ದಾರ ಕೊಡಮ್ಮ.
ನೋಡಿ, ಇವಾಗ ಫೈನಲ್ ಲುಕ್ ಈ ರೀತಿ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ.